ನಮ್ಮ ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆಯ ಅರ್ಜಿ ಹಾಕಿ ಮತ್ತು ಡಿಮಾಂಡ್ ನೋಟಿಸ್ 3 ಬಂದು ಅಂತಿಮ ತಿಳುವಳಿಕೆ ಪತ್ರ ಬಂದಿರುವಂಥ ಫಲಾನುಭವಿಗಳಿಗೆ. ಓಕೆ, ನೋಡೋಕ್ಕೆ ಮುಂಚೆ ನಮ್ಮ ಉತ್ತರ ನೋಡೋಕ್ಕೆ ಮುಂದೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ನೋಟಿಫಿಕೇಷನ್ ಪಡ್ಕೊಳ್ಳಿ. ನಮ್ಮ ಮಾಹಿತಿ ಯಾವಾಗಲೂ ಇರಬೇಕಾಗತ್ತೆ. 1 ಲಕ್ಷದ ಬಹುಮಾಡಿ ಯೋಜನೆ ಎಲ್ಲ ಮಾಹಿತಿಗಳು ನಮಗೆ ಬೇಕಾಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಇಂದು ನಾವು ನೋಡ್ತಾ ಇದ್ದೀವಿ 3 ಡಿಮಾಂಡ್ ನೋಟಿಸ್ ಆದಮೇಲೆ ಕೂಡ ತಿಳುವಳಿಕೆ ಪತ್ರ ಕೊನೆಯದಾಗಿ ಬಂದಿದೆ ಅಂತ. ಇದ್ರ ಬಗ್ಗೆ ನಾವು ಲೆಟ್ರ್ ಕೊಟ್ಟು ಸ್ವಲ್ಪ ಎಷ್ಟು ದೂರ ನಾವು ತಲ್ಕೊಂಡು ಬರಬೇಕು ಅದನ್ನು ತಲ್ಕೊಂಡು ಬರ್ತಾಯಿದ್ದು. ಸೊ ಇಂದುಗೆ ಅಂದರೆ 31 ಡಿಸೆಂಬರ್ ಇಂದಿಗೆ ಅದು ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ನಮ್ಮ ಫಲಾನುಭವಿಗಳು ಇವಾಗ ಓಡೋಗಿ ಸರ್ ನಮಗೆ ಟೈಮ್ ಕೊಡಿ, ನಮಗೆ ಇದು ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರವು ಅದನ್ನು ಟೈಮ್ ಕೊಡ್ತಾರೆ. ಬಟ್ ಅದಕ್ಕೋಸ್ಕರ ತುಂಬ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅಂದರೆ, ನಾವು ಇರುವಂಥ ಮನೆ ಅಂದರೆ ನಾವು ಕಟ್ಟಿದ್ದೀವಲ್ಲ ಆ ಮನೆ ಬಂದು ಅದು ತುಂಬ ದಿವಸ ನಾವು ಹೋಗಿಲ್ಲ ಅಂದರೆ ಕ್ಲೋಸಲ್ಲಿದ್ದರೆ ಯಾವ ಥರದಲ್ಲಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಮನೇನ ಪಡ್ಕೊಳ್ಳೋದನ್ನು ನೋಡೋದು ಬಿಟ್ಟು ನಾವು ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕಡಿಮೆ ಆಗುತ್ತೆ ಮತ್ತು ಇದಾಗುತ್ತೆ. ಇನ್ನೂ ಸ್ವಲ್ಪ ಜನ ಇವಾಗ ಟ್ರೆಂಡಿಂಗ್ ಹೋಗ್ತಾ ಇರೋದೇನೆಂದರೆ ಸಾಲ ಮನ್ನಾ ಆಗಿಬಿಡುತ್ತೆ ಅಂತ ಕೂಡ. ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ನಿಮ್ಮ ಹತ್ರ. ಅಂದರೆ ಅಡಿಷ್ನಲ್ ಆಗಿ ಒಂದೊಂದಾಗಿ ನಾವೇ ಹೋಗಿ ನಾವೇ ಡಿಸೈಡ್ ಮಾಡ್ಕೊಳ್ಳೋ. ಇಲ್ಲೊಬ್ರು ಬರ್ತಾರೆ, ಸರ್ ಸಾಲದ ಮನ್ನಾ ಆಗ್ಬಿಡುತ್ತೆ ಸರ್, ಹೌದಾ ಸರಿ ಓಕೆ. ಇಲ್ಲಿಂದ ಒಬ್ಬರು ಬರ್ತಾರೆ, ಸರ್ ನಾವು ಹೋರಾಟ ಮಾಡಬೇಕಾಗತ್ತೆ. ಯಾವುದಕ್ಕೆ ಸರ್? ನಮಗೆ 1 ಲಕ್ಷ ಕಡಿಮೆ ಆಗಿಲ್ಲ ಸರ್. ಹೌದಾ, ಯಾವಾಗ ಕಟ್ಟಿದ್ರಿ? ನಿನ್ನೆ ಕಟ್ಬಿಟ್ಟು ಬಂದಿದ್ದೀನಿ ನೋಡಿ ಸರ್ ಚಲನ್ನು. ಸೊ ನಮ್ಮಲ್ಲಿ ಹಲವಾರು ಜನರಿಗೆ ಮಾಹಿತಿ ಇಲ್ಲ. ಇಷ್ಟು ದಿವಸ ಇಷ್ಟು ದಿವಸ ಅಂತ ಕಟ್ಟಿರೋರಿಗೆ ಮಾತ್ರ ನಾವು 1 ಲಕ್ಷ ಕಡಿಮೆ ಮಾಡೋಕ್ಕೆ ಸಾಧ್ಯ ಆಯಿತು. ಅದು ಕೂಡ ಎಷ್ಟೊಂದು ಕಷ್ಟ ಆಯಿತು ಅಂತ ಅದು ಎಲ್ಲರಿಗೂ ಗೊತ್ತಿರಲ್ಲ. ನನ್ನ ಜೊತೇಲಿ ಓಡಾಡಿದಂಥ ವ್ಯಕ್ತಿಗಳಿಗೆ ಮೇ ಬಿ ಜೊತೆ ಗೊತ್ತಿರುತ್ತೆ. ಸೊ ಹಂಗಾಗಿ ದಯವಿಟ್ಟು ಅಂತಿಮ ತಿಳುವಳಿಕೆ ಪತ್ರ ಬಂದಿರೋರು ಇನ್ನೂ ತಡೆ ಮಾಡೋಕ್ಕೆ ಹೋಗ್ಬೇಡಿ. ಹೋಗಿ ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರದಲ್ಲಿ ಹೋಗಿ ಮನೇನ ಪಡ್ಕೊಳ್ಳೋದು ನೋಡಿ. ಪ್ರತಿಯೊಬ್ಬರು ಯಾರೊಬ್ಬರು ಕೂಡ ಮನೇನ ಬಿಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದರೆ ಇದು ಈ ಯೋಜನೆ ತಿರ್ಗಾ ನಿಮಗೆ ಸಿಕ್ಕೋದಿಲ್ಲ. ನಿನ್ನೆ ವೀಡಿಯೋ ಹಾಕಿದ್ರಲ್ಲಿ ಇದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕು ಕೆಳಗಡೆ ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ದಯವಿಟ್ಟು ನೋಡಿ. ಸೊ ನನ್ನ ಒಂದು ಒಪಿನಿಯನ್, ನನ್ನ ಒಂದು ರಿಕ್ವೆಸ್ಟು, ದಯವಿಟ್ಟು ಎಲ್ಲರೂ ಮನೆ ಪಡ್ಕೊಳ್ಳಿ. ಕಷ್ಟ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇಲ್ಲೊಬ್ಬರು ಹೇಳೋದನ್ನ ಇಲ್ಲೊಬ್ಬರು ಹೇಳೋದನ್ನ ಕೇಳೋಕ್ಕೆ ಹೋಗ್ಬೇಡಿ. ಆ ಒಂದು ವಿಚಾರವಾಗಿ ನಾನು ಸ್ಟ್ರೈಟಾಗಿ ಯೂಟ್ಯೂಬರ್ ಆಗಿ ಕೂಡ ನಾನು ನಿಮ್ಮಲ್ಲಿ ಬಂದ್ಬಿಟ್ಟಿದ್ದೀನಿ. ಸೊ ಎನಿವೇ, ಯಾಕಂದರೆ ನಾನು ಟೈಮ್ ಸ್ಪೆಂಡ್ ಮಾಡೋದು ಏನೂ ಇಲ್ಲ.
ಮಲ್ಕೊಂಡ್ರೂ 1 ಲಕ್ಷ, ಎದ್ದೋಳಿದ್ರು 1 ಲಕ್ಷ, ಕಾಸಲ್ಲ ಮನೆ. ಸೊ ಈ ಥರ ತಿರುಗಾಡ್ತಾ ಇರೋದು ಏನಕ್ಕೆ ಅಂದರೆ, ನಮ್ಮ ಜನರು ಮನೆ ಇಲ್ಲದೆ ಅವ್ರಿಗೆ ಗೊತ್ತಿರುತ್ತೆ ಆ ಕಷ್ಟ ಏನಂತ. ಸೊ ಹಂಗಾಗಿ ಒಂದೊಂದು ಜನ ಯಾರ್ಯಾರು ಅಪ್ಲಿಕೇಶನ್ ಹಾಕಿದಾರೋ ಅವರೆಲ್ಲ ಮನೆ ಪಡ್ಕೋಬೇಕಂತಲೇ ನನ್ನ ಒಂದು ಆಸೆ ಇರೋದು. ಸೊ ಅದಕ್ಕೋಸ್ಕರನೇ ಇಷ್ಟು ದೂರ ಹೋರಾಟನೂ ಮಾಡ್ಕೊಂಡು ಬರ್ತಾರೆ. ಇನ್ನೂ ಮಾಡ್ತಾ ಇದ್ದೀವಿ. ಬಟ್ ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ಅನುಕೂಲ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ನಾವು ಅದನ್ನು ಸೈಡ್ಗೆ ತಳ್ಬಿಟ್ಟು ನಾವು ಹೋಗೋದು ಬೇಡ. ನಮಗೆ ಒಳ್ಳೆ ರೀತಿಯಲ್ಲಿ ದಾರಿ ಮಾಡಿಕೊಡಿ ಸಾರ್ ಅಂತಲೇ ಕೇಳ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ಥರ ಮಾಡಿಕೊಡ್ತಾರೆ, ಅದರಲ್ಲಿ ಯಾವುದೂ ಚೇಂಜಸ್ ಇಲ್ಲ. ಪ್ರತಿಯೊಬ್ಬರು ಮನೆ ಪಡ್ಕೊಳ್ಳಿ. ಬಟ್ ಏನಂದರೆ ಡಿಮಾಂಡ್ ನೋಟಿಸ್ಗೆ ಕಾಯಕ್ಕೆ ಹೋಗ್ಬೇಡಿ, ದಯವಿಟ್ಟು ಫಾಲೋಅಪ್ ಮಾಡಿ. ಧನ್ಯವಾದ.